ಶಂಕರ್ ನಾಗ್ ಗ್ರಾಮೀಣ ಆಟೋ ಚಾಲಕರ ಸಂಘ ಸಿಂಧನೂರು ವತಿಯಿಂದ ಶಂಕರ್ ನಾಗ್ ಅವರ ಎಪ್ಪತ್ತೊಂದನೆಯ ಹುಟ್ಟುಹಬ್ಬ ಆಚರಣೆ. ನಗರದ ಗಾಂಧಿ ವೃತ್ತದಲ್ಲಿ ಶಂಕರ್ ನಾಗ್ ಗ್ರಾಮೀಣ ಆಟೋ ಚಾಲಕರ ಸಂಘ ಸಿಂಧನೂರು ವತಿಯಿಂದ ಶಂಕರ್ ನಾಗ್ ಅವರ ಎಪ್ಪತ್ತೊಂದನೇ ಹುಟ್ಟುಹಬ್ಬವನ್ನ ಕೇಕ್ ಕತ್ತರಿಸುವ ಮೂಲಕ ಆಚರಿಸಲಾಯಿತು. ಕನ್ನಡ ಸಿನಿಮಾ ರಂಗದ ಮರೆಯಲಾಗದ ಮಾಣಿಕ್ಯ, ಜೀವನೋತ್ಸಾಹಿ, ಕರಾಟೆ ಕಿಂಗ್ ಶಂಕರ್ ನಾಗ್ಗೆ ಇಂದು ಹುಟ್ಟುಹಬ್ಬವನ್ನ ಪ್ರತಿಭಾನ್ವಿತ ನಟ, ನಿರ್ದೇಶಕ, ತಂತ್ರಜ್ಞ ಮತ್ತು ಹೊಸ ಚಿಂತನೆಗಳ ಹರಿಕಾರ ಆಟೋ ರಾಜ ಶಂಕರ್ ನಾಗ್ ಅವರ ಎಪ್ಪತ್ತೊಂದನೇ ವರ್ಷದ ಹುಟ್ಟುಹಬ್ಬವನ್ನ ಅಭಿಮಾನಿಗಳು ಆಚರಿಸಲಾಗಿತ್ತು. ಈ ಹುಟ್ಟುಹಬ್ಬವನ್ನ ಕುರಿತು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಿವನಗೌಡ ಗೋರೆಬಾಳ್, ಕರ್ವೆ ಅಧ್ಯಕ್ಷ ಸುರೇಶ್ ಗೊಬ್ಬರಕಲ್ ಹಾಗೂ ನಮ್ಮ ಕರ್ನಾಟಕ ಸೇನೆಯ ತಾಲೂಕು ಅಧ್ಯಕ್ಷ ಮಂಜುನಾಥ್ ಗಾಣಿಗೇರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಘದ ಗೌರವಾಧ್ಯಕ್ಷರು ಮೊಹಮ್ಮದ್ ಆಸ, ತಾಲೂಕಾ ಅಧ್ಯಕ್ಷರು ಮಲ್ಲಿಕಾರ್ಜುನ ಸಾಲಗುಂದ, ಉಪಾಧ್ಯಕ್ಷರಾದ ಹುಸೇನ್ ಸಾಬ್, ಕಾರ್ಯದರ್ಶಿ ಬಸವರಾಜ ರವಿ ಸೇರಿದಂತೆ ಅನೇಕ ಆಟೋ ಚಾಲಕರು ಭಾಗವಹಿಸಿದರು. Venkatesh Nayak, N K S T V four news, Sindhanur.
Cake ಮತ್ತು ಹೂವಿನಾರ ಮತ್ತು ಮಾಲಾರ್ಪಣೆ ಮಾಡುವುದರ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದಾರೆ. ನಾಡಿನ ಜನತೆಗೆ ಮತ್ತು ಕಲಾವಿದರಿಗೆ ಮತ್ತು ನಮ್ಮ ಆಟೋ ಚಾಲಕರ ಸಂಘದ ಪರವಾಗಿ ಎಲ್ಲರಿಗೆ ಶುಭವನ್ನು ಕೋರುತ್ತೇವೆ. ಇವತ್ತು ಸಿಂಧನೂರಿನ ಗ್ರಾಮೀಣ ಮಟ್ಟದ ಆಟೋ ಚಾಲಕರ ಇವತ್ತು ಅವರು ಒಂದಿಷ್ಟು ಬೇಡಿಕೆಗಳಿದಾವೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಸಾರ್ವಜನಿಕರಾಗಲಿ ಅವ್ರು ಕೂಡ ಸಹಕರಿಸಬೇಕು. ಇವತ್ತು ಅವರಿಗೆ ಸ್ಟ್ಯಾಂಡ್ ಇಲ್ಲ, ಆಟೋ ಸ್ಟ್ಯಾಂಡ್ ಸ್ಟ್ಯಾಂಡ್ ಎಲ್ಲಿ ನಿಲ್ಸ್ಬೇಕಂಬುದು ಗೊತ್ತಿಲ್ಲ ಇವತ್ತು. ಅದನ್ನು ಮುಂಬರುವ ದಿನಗಳಲ್ಲಿ ನಾವೆಲ್ಲ ಸಾರ್ವಜನಿಕರು ಮತ್ತು ಸರ್ಕಾರ ಮತ್ತು ಇರತಕ್ಕಂಥ ವ್ಯವಸ್ಥೆ ಮಾಡಿಕೊಟ್ಟಾಗ ಮಾತ್ರ ಹಳ್ಳಿಗಾಡಿನ ಮಹಿಳೆಯರಿಗೂ ಮತ್ತು ಮುದುಕರಿಗೂ ಹೋಗಕ್ಕೆ ಸಾಧ್ಯ. ಇಲ್ಲಿಲ್ಲಾಂದ್ರೆ ಅಲ್ಲಿ ಸಂತೆ ಮಾಡಿ ಅಲ್ಲಿ ಹಾಸ್ಪಿಟ್ಲಿಗೆ ಬಂದು ಅಲ್ಲಿದ್ದ ಇಲ್ಲಿದ್ದ ನಡ್ಕೊತ ಹೋಗ್ಕೊ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಆಗ್ಬಿಡುತ್ತೆ ಪಾಪ. ಅದಕ್ಕೆ ತಾವೆಲ್ಲರೂ ಸಹ ಜನರು ಕೂಡ ಕೂಡ ತಾವು ಕೂಡ ಸಹಕಾರ ಮಾಡಬೇಕು, ಜನರು ಕೂಡ ನಿಮಗೆ ಕೂಡ ಸಹಕಾರ ಮಾಡಬೇಕು. ಗ್ರಾಮೀಣ ಮಟ್ಟದಲ್ಲಿ ಮೂವತ್ತು ನಲವತ್ತು ಕಿಲೋಮೀಟರ್ ದೂರ ಹೋಗಿ ಬರೋಕೆ ಅಪ್ ಅಂಡ್ ಡೌನ್ ಅರವತ್ತು ಕಿಲೋಮೀಟರ್ ಆಗುತ್ತೆ. ಸಿಂಗಾಪುರ, ಮುಕ್ಕುಂದ ಇರ್ಬೋದು, ಗೊರೆಬಾಳ ಇರ್ಬೋದು, ಹಂಚಿನಾಳು ಇರ್ಬೋದು, ಈ ಕಡೆ ಆಲ ಅಮರಾಪುರ, ಬೂದುವ ಕ್ಯಾಂಪು, ಬೂದಿವಾಳು, ಶಾಲ, ಗಾಂಧಿನಗರ ಇವೆಲ್ಲ ಹೋಗಿ ಬರೋಕೆ ದೊಡ್ಡ ಸಮಸ್ಯೆ ಆಗುತ್ತೆ. ತಾವು ಕೂಡ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಎಲ್ಲರೂ ತಾವೆಲ್ಲ ಆಟೋ ಲೈಸೆನ್ಸ್ ತೆಗೆಸ್ಕೊಂಡು ಇನ್ಸೂರೆನ್ಸ್ ಮಾಡ್ಕೊಂಡ್ರೆ ನಿಮ್ಮ ಮಕ್ಕಳಿಗೆ ಕೂಡ ನಿಮಗೆ ಕೂಡ ಒಳ್ಳೇದಾಗುತ್ತೆ. ಆ ದೇವರಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡ್ಕೋಬೇಕಾಗೈತಿ. ಇವತ್ತು ಎರಡು ಬೆಳೆ ಬಂದಿದೆ, ರೈತರು ಕೂಡ ಆರಾಮಾಗಿದ್ದಾರೆ. ಇವತ್ತು ತುಂಗಭದ್ರಾ ಡ್ಯಾಮ್ ತುಂಬಿದೆ ನಿಮ್ಮೆಲ್ಲರ ಸಹಕಾರದಿಂದ. ರೈತರು ಚೆನ್ನಾಗಿದ್ರೆ ನಿಮ್ಮೆಲ್ಲರಿಗೆ ಗಿರಾಕಿ ಆಗುತ್ತೆ. ಇವತ್ತು ದೇವರಲ್ಲಿ ಆ ಬೆಳೆ ರೇಟ್ ಬ ಇಳುವರಿ ಚಲೋ ಬರಕತ್ತವ, ಆ ರೇಟನ್ನು ನೀವೆಲ್ಲರೂ ದೇವರನ್ನು ಪ್ರಾರ್ಥನೆ ಮಾಡ್ಕೊಂಡು ಬೆಳೆದಂತೆ ಬೆಳೆಗೆ ರೇಟ್ ಸಿಗಲಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಈ ಗ್ರಾಮೀಣ ಆಟೋ ಚಾಲಕರಿಗೆಲ್ಲರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ನಮಸ್ಕಾರಗಳು. ಜೈ ಕರ್ನಾಟಕ ಮಾತೆ.